ಉಮ್ಮತ್ತಿ ಗಿಡದ ಆರೋಗ್ಯದ ಪ್ರಯೋಜನಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. Anti bacterial, anti fungal, anti inflammatory ಇದನ್ನು ಹೊಟ್ಟೆಯಲ್ಲಿ ತೆಗೆದುಕೊಳ್ಳೋದು ಬಹಳ ಅಪಾಯಕಾರಿ. ಇನ್ನು ನಿಮಗೆ ಎಲ್ಲೇ ಕೀಲು ನೋವು ಇರಲಿ, ಮೊಣಕಾಲು ನೋವಿರಲಿ, ಸೊಂಟ ನೋವಿರಲಿ, ಕುತ್ತಿಗೆ ನೋವಿರಲಿ, ನಿರಂತರವಾಗಿ ಮಾಡಿದ್ರೆ ನೋವು ಮಂಗ ಮಾಯ ಆಗ್ತದೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಉಮ್ಮತ್ತಿ ಗಿಡದ ಆರೋಗ್ಯದ ಪ್ರಯೋಜನಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಇದನ್ನ ಸಂಸ್ಕೃತ ಭಾಷೆಯಲ್ಲಿ ಕನಕ ಅಂತ ಕರೀತಾರೆ. ಕನಕ ಅನ್ನೋದ್ರ ಅರ್ಥ ಏನಂದ್ರೆ ಬಂಗಾರ ಅಂತ. ಅಂದ್ರೆ ನೀವು ಕೆಲವೊಂದಿಷ್ಟು ಗ್ರಾಂಥಿಕ ಭಾಷೆಗಳನ್ನ ಕೇಳಿರ್ಬೋದು. ಧನ ಕನಕ ಅಂತ ಕರೀತಾರೆ, ವಜ್ರ ವೈಡೂರ್ಯ, ಧನ ಕನಕ. ಕನಕ ಅಂದ್ರೆ ಬಂಗಾರ ಅಂತ ಅರ್ಥ. ಅಂದ್ರೆ ಈ ಒಂದು ಗಿಡ ಬಂಗಾರದ ಒಂದು ವ್ಯವಸ್ಥೆಯನ್ನ, ಬಂಗಾರದಂತ ಆರೋಗ್ಯವನ್ನ ನಮಗೆ ನೀಡ್ತದೆ ಅಂತ ಹೇಳಿ ಅದನ್ನ ಕನಕ ಅಂತ ಕರೆದಿದ್ದಾರೆ. ಹಾಗಿದ್ರೆ ಈ ಒಂದು ಗಿಡದ ಎಲೆ ಮತ್ತು ಬೀಜಗಳು ಬಹಳ ಅತ್ಯಂತ ಉಪಯೋಗಕಾರಿಯಾಗಿ ಕೆಲಸ ಮಾಡ್ತವೆ. ಎಲೆ ಮತ್ತು ಬೀಜ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥ ಈ ನೋವು ನಿವಾರಕ ಔಷಧವಾಗಿ, ಜೊತೆಗೆ ಚರ್ಮ ವ್ಯಾಧಿಗಳಿಗೆ ಬಹಳ ಅತ್ಯದ್ಭುತವಾಗಿರ್ತಕ್ಕಂಥ ಪರಿಣಾಮಕಾರಿಯಾಗಿರ್ತಕ್ಕಂಥ ಔಷಧಿಯಾಗಿ ಕೆಲಸ ಮಾಡ್ತವೆ. ಹಾಗಿದ್ರೆ ಇದರ ಪ್ರಯೋಜನಗಳನ್ನ ನಾವು ಯಾವೆಲ್ಲ ರೀತಿಯಲ್ಲಿ ಪಡ್ಕೊಳ್ಬೋದು ಅನ್ನೋ ವಿಚಾರವನ್ನ ತಿಳ್ಕೊಳ್ಳೋಣ. ಈ ಒಂದು ಸಸ್ಯದ ಒಂದು ಔಷಧಿ ಸತ್ವಗಳನ್ನ ನಾವು ಗಮನಿಸೋದಾದ್ರೆ ಇದು ವಾತ ನಿವಾರಕ ಶಕ್ತಿಯನ್ನ ಹೊಂದಿದೆ, ವಾತಹರ ಶಕ್ತಿಯನ್ನ ಹೊಂದಿದೆ. ಇದು ಆಂಟಿ ಇನ್ಫ್ಲಮೇಟರಿ ಅಂದ್ರೆ ಊತವನ್ನು ಕಡಿಮೆ ಮಾಡತಕ್ಕಂಥ ಶಕ್ತಿಯನ್ನು ಹೊಂದಿದೆ. Anti bacterial, anti fungal, anti inflammatory ಶಕ್ತಿಗಳನ್ನ ಇದರ ಬೀಜಗಳಲ್ಲಿ ನಾವು ಕಾಣಬಹುದು. ಎಲೆಗಳಲ್ಲಿ ಮುಖ್ಯವಾಗಿ ಆಂಟಿ ಇನ್ಫ್ಲಮೇಟರಿ, ಆಂಟಿ ಬ್ಯಾಕ್ಟೀರಿಯಲ್ ಅಂಶಗಳನ್ನ ನಾವು ಕಾಣಬಹುದು. ಹೀಗೆ ಎಲೆ ಮತ್ತು ಬೀಜ ಅದ್ಭುತವಾಗಿರ್ತಕ್ಕಂಥ ಔಷಧಿ ಸತ್ವಗಳನ್ನೇ ಹೊಂದಿದಾವೆ. ಆದರೆ ನೆನಪಿರಲಿ, ಇದನ್ನ ಹೊಟ್ಟೆಯಲ್ಲಿ ತೆಗೆದುಕೊಳ್ಳೋದು ಬಹಳ ಅಪಾಯಕಾರಿ. ಬಾಹ್ಯ ಲೇಪನದ ಮೂಲಕ ಇದರ ಪ್ರಯೋಜನಗಳನ್ನು ಪಡ್ಕೋಬಹುದು. ಇದರ ಎಲೆ ಏನಾದರೂ ತಿಂದರೆ ಮನುಷ್ಯನಿಗೆ ಹುಚ್ಚು ಹಿಡಿತದೆ, ಮೆಂಟಲ್ ಪೇಷಂಟ್ ಆಗಿಬಿಡ್ತಾನೆ. ಅಷ್ಟು ಹೊಟ್ಟೆಯಲ್ಲಿ ತೆಗೆದುಕೊಳ್ಳೋದು ಅಪಾಯಕಾರಿ, ನೆನ್ಪಿಟ್ಕೊಳ್ಳಿ. ಆದರೆ ಎಕ್ಸ್ಟರ್ನಲ್ ಬಾಹ್ಯ ಲೇಪನವಾಗಿ ಇದನ್ನು ಬಳಸೋದು ಅತ್ಯದ್ಭುತವಾಗಿ ಮಿರಾಕಲ್ ರಿಸಲ್ಟನ್ನು ಕೊಡ್ತದೆ. ಈಗ ಕುರು ಆಗಿರ್ತದೆ, ಕುರು, ಅದಕ್ಕೆ ನಮ್ಮ ಉತ್ತರ ಕರ್ನಾಟಕದಲ್ಲಿ ಕುರ ಅಂತಲೂ ಕೂಡ ಕರೀತಾರೆ. ಆಡು ಭಾಷೆಯಲ್ಲಿ ನಮ್ಮ ಉತ್ತರ ಕರ್ನಾಟಕದಲ್ಲಿ ಇದನ್ನು ಮಧುಗುಣಿಕೆಯಲ್ಲಿ ಅಂತಲೂ ಕರೆಯೋದು ಉಂಟು ಕೆಲವೊಂದಿಷ್ಟು ಪ್ರಾಂತೀಯ ಭಾಷೆಯಲ್ಲಿ, ಹಾವೇರಿ, ಹುಬ್ಬಳ್ಳಿ ಈ ಕಡೆ ಭಾಗದಲ್ಲಿ. ಈ ಒಂದು ಎಲೆಯನ್ನ ಕುರ ಆಗಿರ್ತಕ್ಕಂಥ, ಅಂದ್ರೆ ಕುರು ಆಗಿರ್ತಕ್ಕಂಥ ಭಾಗಕ್ಕೆ ಬಿಸಿ ಮಾಡಿ, ಒಂದು ತವೆಯಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಆ ಎಲೆಯನ್ನು ಬಿಸಿ ಮಾಡಿ, ಬಿಸಿ ಬಿಸಿ ಶಾಖವನ್ನ ಆ ಎಲೆಯಿಂದ ಆ ಕುರು ಆಗಿರೋ ಭಾಗಕ್ಕೆ ಒಂದು 5-10 ನಿಮಿಷ ಕೊಡ್ಬೇಕು. ಆಮೇಲೆ ಅದನ್ನೇನು ಮಾಡ್ಬೇಕಂದ್ರೆ ಬಿಸಿ ಮಾಡಿ ಅದರ ಸುತ್ತಲೂ ಒಂದು 4-5 ಎಲೆನ ಅಂಟಿಸ್ಬೇಕು. ರಾತ್ರಿ ಹೀಗೆ ಮಾಡಿ ಮಲ್ಕೊಳ್ಳಿ, ಬೆಳಗ್ಗೆ ಅನ್ನಷ್ಟರಲ್ಲಿ ಆ ಕುರುವಿನಲ್ಲಿರ್ತಕ್ಕಂಥ ಎಲ್ಲ ನೋವು ಶಮನವಾಗಿರುತ್ತೆ. ಕುರು ಸಂಪೂರ್ಣವಾಗಿ ಪಕ್ವವಾಗಿ ಒಡೆದು ಸಂಪೂರ್ಣವಾಗಿ ಸೋರಿ ಆ ಗಾಯ ಬೇಗ ವಾಸಿಯಾಗುತ್ತೆ. ಇಲ್ಲಾಂದ್ರೆ ಕುರು ಆದ್ರೆ ಅದು ಬೇಗ ಹಣ್ಣಾಗೋದೇ ಇಲ್ಲ, ಅದು ತುಂಬ ನೋವು ಕೊಡ್ತಾ ಇರ್ತದೆ, ತುಂಬ ವಿಪರೀತವಾಗಿ ಹಿಂಸೆ ಅದು. ಆದ್ರೆ ಇದನ್ನ ಹಚ್ಚಿದ್ರೆ, ರಾತ್ರಿ ನೀವು ಹಚ್ಚಿ ಮಲಗಿದ್ರೆ ಬೆಳಗ್ಗೆ ಅನ್ನಷ್ಟರಲ್ಲಿ ಹಣ್ಣಾಗಿರುತ್ತೆ. ಹಣ್ಣಾಗಿ ಒಡೆದು ಕಂಪ್ಲೀಟಾಗಿ ಆ ಒಳಗಿರ್ತಕ್ಕಂಥ ಎಲ್ಲ ಇನ್ಫೆಕ್ಷನ್ ಸೋರಿ ಹೊರಗೆ ಹೋಗಿ ಗಾಯ ಬೇಗ ವಾಸಿಯಾಗುತ್ತೆ. ಇದು ಉಮ್ಮತ್ತಿ ಎಲೆಯ ಪ್ರಯೋಜನ. ಇನ್ನು ನಿಮ್ಗೆ ಎಲ್ಲೇ ಕೀಲು ನೋವಿರಲಿ, ಮೊಣಕಾಲು ನೋವಿರಲಿ, ಸೊಂಟ ನೋವಿರಲಿ, ಕುತ್ತಿಗೆ ನೋವಿರಲಿ, ಶರೀರದ ಯಾವುದೇ ಭಾಗದಲ್ಲಿ ನೋವಿರಲಿ, ಆ ನೋವಿಗೆ ಇದರ ಎಲೆಯನ್ನು ಚೆನ್ನಾಗಿ ರುಬ್ಬಿ ಪೇಸ್ಟ್ ತಯಾರಿಸ್ಕೊಳ್ಳಿ. ಆ ಪೇಸ್ಟನ್ನು ಸ್ವಲ್ಪ ಎಳ್ಳೆಣ್ಣೆಯಲ್ಲಿ ಹಾಕಿ ಬಿಸಿ ಮಾಡ್ಕೊಳ್ಳಿ, ಸ್ವಲ್ಪ ಪ್ರಮಾಣದ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಳ್ಳಿ. ಆ ಪೇಸ್ಟನ್ನು ನೀವು ಎಲ್ಲಿ ನೋವಿರುತ್ತೆ ಆ ಭಾಗಕ್ಕೆ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳೋದ್ರ ಮೂಲಕ, ಆಮೇಲೆ ಆ ಬಿಸಿ ಬಿಸಿ ಪೇಸ್ಟನ್ನು ಆ ಭಾಗಕ್ಕೆ ಪಟ್ಟು ಹಾಕಿ, ಈ ಬೆರಣಿ ತಟ್ತಾರಲ್ಲ ಹಾಗೆಲ್ಲ ದಪ್ಪ ತಟ್ಟಿ ಅದ್ರ ಮೇಲೆ ಹರಳೆಲೆ ಮತ್ತು ಅಥವಾ ಉಮ್ಮತ್ತಿ ಎಲೆನೇ ಹಾಕಿ ಆ ಒಂದು ಬಟ್ಟೆ ಸುತ್ತಿ ಮಲ್ಕೊಳ್ಳೋದು, ಬೆಳಗ್ಗೆ ಎದ್ದು ಅದಕ್ಕೆ ಬಿಸಿನೀರು ಹಾಕೋದು, ಈ ಥರ ಒಂದು 21 ದಿವಸ ನೀವು ನಿರಂತರವಾಗಿ ಮಾಡಿದ್ರೆ ನೋವು ಮಂಗ ಮಾಯ ಆಗ್ತದೆ. ಒಳಗಡೆ ಇನ್ಫ್ಲಮೇಷನ್ ಆಗಿರೋದು ಕಮ್ಮಿ ಆಗುತ್ತೆ, ಊತ ಕಮ್ಮಿ ಆಗುತ್ತೆ. ಒಳಗಡೆ ಸವಕಳಿ ಬಂದಿದ್ದೂ ಕೂಡ ಸ್ವಲ್ಪ ಪ್ರಮಾಣದಲ್ಲಿ ಸವಕಳಿ ಬಂದರೂ ಕೂಡ ಅದೂ ಕೂಡ ನಿವಾರಣೆ ಆಗುತ್ತೆ. ಕಾರ್ಟಿಲೇಜ್ ಲಿಗಮೆಂಟು ರೆಜ್ಯುವಿನೇಷನ್ ಆಗುತ್ತೆ, ರೀಗ್ರೋತ್ ಆಗುತ್ತೆ. ಅದ್ಭುತವಾಗಿರ್ತಕ್ಕಂಥ ವಾತ ನಿವಾರಕ ಶಕ್ತಿಯನ್ನು ಇದು ಹೊಂದಿದೆ. ನೋವು ಶಮನ ಆಯಿತು, ಅಲ್ಲಿ ಸವಕಳಿ ಬಂದಿರತಕ್ಕಂಥದ್ದು ಕೂಡ ಸರಿಯಾಯಿತು. ಹೀಗೆ ತುಂಬ ಹೆಚ್ಚು ಸವಕಳಿ ಬಂದಿದೆ ಅಂದಾಗ ತಾವು ಆಯುರ್ವೇದ ಪಂಚಕರ್ಮ ಚಿಕಿತ್ಸೆಯನ್ನು ತೆಗೆದುಕೊಳ್ಳೋ ಸೂಕ್ತ. ಯಾವುದೇ ಮಂಡಿ ನೋವಾಗಲಿ, ಸೊಂಟ ನೋವಾಗಲಿ, ಕುತ್ತಿಗೆ ನೋವಾಗಲಿ ಆಪರೇಷನ್ ಮಾಡೋದು ಬಹಳ ಅಪಾಯಕಾರಿ.
ನಾವು ಪ್ರಾಕ್ಟಿಕಲ್ ಆಗಿ ಮಾಡಿ ನೋಡಿದ್ದೀವಿ. ಆಪರೇಷನ್ ಡೇಟ್ ಫಿಕ್ಸ್ ಆದವರೆಲ್ಲ ನಮ್ಮಲ್ಲಿ ಬಂದು ಪಂಚಕರ್ಮ ಚಿಕಿತ್ಸೆ ತೆಗೆದುಕೊಂಡು ಇವಾಗ ಆಪರೇಷನ್ ಇಲ್ಲದೆ ಸುಮಾರು 5-10 ವರ್ಷಗಳಿಂದ ಆರಾಮಾಗಿದ್ದಾರೆ. ಹಾಗಾಗಿ ಆಪರೇಷನ್ ತುಂಬ ತುಂಬ ಅಂದರೆ ತುಂಬ ನಮ್ಮನ್ನು ಅಪಾಯದ ಸಂಚಿನಲ್ಲಿ ದೂಡುತ್ತೆ. ಅದರ ಬದಲಾಗಿ ನ್ಯಾಚುರಲ್ ಆಗಿಯೇ ನಮ್ಮ ಅಂಗಾಂಗಗಳ ಆ ಒಂದು ನೋವುಗಳನ್ನ ಸರಿಪಡಿಸ್ಕೊಳ್ಳಿಕ್ಕೆ ಉಮ್ಮತ್ತಿ ಪ್ರಯೋಗ ಮಾಡಿ, ತುಂಬ ಜಾಸ್ತಿ ಇತ್ತಂದರೆ ಪಂಚಕರ್ಮ ತಾವು ತೆಗೆದುಕೊಳ್ಬೋದು. ಇನ್ನು ಇದಾದ ಮೇಲೆ ಮತ್ತೊಂದಿಷ್ಟು ಇದ್ರ ಪ್ರಯೋಜನ ಅಂದರೆ ಚರ್ಮದ ಯಾವುದೇ ಕಾಯಿಲೆಗಳಿರಲಿ, ಕಜ್ಜಿ, ಹುಳುಕಡ್ಡಿ, ಆಮೇಲೆ ಗಜಕರ್ಣ, ಇವೆಲ್ಲ ರಿಂಗ್ ವರ್ಮು, ಇವೇನೇ ಇರಲಿ, ಯಾವುದೇ ಚರ್ಮ ವ್ಯಾಧಿಗಳಿರಲಿ, ಈವನ್ ಸ್ವಲ್ಪ ಪ್ರಮಾಣದಲ್ಲಿ ಸೋರಿಯಾಸಿಸ್ ಇದ್ರೂ ಕೂಡ ಇದು ಉಪಯೋಗಕಾರಿ ಇದರ ಬೀಜ. ಯಾವುದೇ ಚರ್ಮ ರೋಗ ಇರಲಿ, ಅದಕ್ಕೆ ಏನು ಮಾಡ್ಬೋದು ಅಂದರೆ ಇದರ ಒಂದು ಬೀಜಗಳನ್ನು ಏನು ಮಾಡಬೇಕು, ಕುಟ್ಟಿ ಪುಡಿ ಮಾಡಬೇಕು. ಬೀಜಗಳನ್ನು ಕುಟ್ಟಿ ಪುಡಿ ಮಾಡಿ ಒಂದು KGಯಷ್ಟು ಬೀಜ, 1 KGಯಷ್ಟು ಬೀಜವನ್ನು ಏನು ಮಾಡ್ಬೇಕಂದ್ರೆ ಒಂದು 8 ಲೀಟರ್ ನೀರಿನಲ್ಲಿ ಹಾಕಿ ಕುದಿಸ್ಬೇಕು. ಆ 8 ಲೀಟರ್ ನೀರು ಕುದ್ದು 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 ನಿಧಾನ ಒಲೆಯಲ್ಲಿ ಕುದಿಸ್ಬೇಕು. ಅದೆಷ್ಟಾಗಬೇಕಂತಂದ್ರೆ 8 ಲೀಟ್ರಿಂದ ಅದು 2 ಲೀಟ್ರಿಗೆ ಇಳಿಬೇಕು. 2 ಲೀಟ್ರಿಗೆ ಆ 2 ಲೀಟ್ರನ್ನ ನಾವೇನು ಮಾಡಬೇಕು, ಸೋಸಿ ಆ ಕಷಾಯವನ್ನು ತಕ್ಕೊಳ್ಬೇಕು. ಆ ಕಷಾಯವನ್ನು ಏನು ಮಾಡ್ಬೇಕಂತ ಹೇಳಿದ್ರೆ ಈ 1 ಲೀಟ್ರು ಎಳ್ಳೆಣ್ಣೆಯಲ್ಲಿ ಹಾಕಿ ಕುದಿಸ್ಬೇಕು. 2 ಲೀಟ್ರ್ ಕಷಾಯವನ್ನು 1 ಲೀಟ್ರ್ ಎಳ್ಳೆಣ್ಣೆಯಲ್ಲಿ ಹಾಕಿ ಕುದಿಸ್ಬೇಕು. ಅದು ಕುದ್ದು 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 ಆ ನೀರಿನ ಅಂಶ ಎಲ್ಲ ಹೋಗಿ ಕಷಾಯದಲ್ಲಿರ್ತಕ್ಕಂಥ ಔಷಧಿ ಸತ್ವ ಎಣ್ಣೆಗೆ ಸೇರ್ತದೆ. ಆ ಎಣ್ಣೆಯನ್ನು ನೀವು ಎಲ್ಲಿ ಚರ್ಮದ ಆ ಒಂದು ಸಮಸ್ಯೆ ಇರ್ತವೆ ಅಲ್ಲಿ ಹಚ್ಚಿ ಅದ್ಭುತವಾಗಿ ಪರಿಹಾರ. ಕಾಲು ಬಿರುಕು, ಕಾಲು ಒಡೆತ ತುಂಬ ಸಮಸ್ಯೆ ಇರ್ತದೆ ಈ ಚಳಿಗಾಲದಲ್ಲಿ, ತುಂಬ ಚರ್ಮದಲ್ಲೆಲ್ಲ ರ್ಯಾಷಸ್ ಬರ್ತಾ ಇರ್ತದೆ. ಅಂಥದಕ್ಕೂ ಕೂಡ ಎಣ್ಣೆ ಹಚ್ಚೋದ್ರಿಂದ ಕಾಲು ಕ್ರ್ಯಾಕ್ ಹೀಲ್ ಅಂದರೆ ಹಿಂಬಡಿ ಒಡೆತ, ಆಮೇಲೆ ಮೈಯಲ್ಲೆಲ್ಲ ನವೆ, ತುರುಕೆ, ಇವೆಲ್ಲ ಸಮಸ್ಯೆಗಳಿಗೂ ಕೂಡ ಈ ಎಣ್ಣೆ ಪರಿಹಾರ. ಅದ್ಭುತವಾಗಿರ್ತಕ್ಕಂಥ ಚರ್ಮ ರೋಗ ನಿವಾರಕ ತೈಲವಾಗಿ ಇದು ಆಗ್ತದೆ. ಮನೆಯಲ್ಲೇ ತಯಾರಿಸ್ಕೋಬೋದು, ಯಾವುದೇ ಕಾರಣಕ್ಕೂ ಇದನ್ನು ಹೊಟ್ಟೆಲಿ ತೆಗೆದುಕೊಳ್ಬಾರ್ದಷ್ಟೇ. ಎಕ್ಸ್ಟರ್ನಲ್ ಎಷ್ಟು ಯಾವ ಒಂದು ವ್ಯವಸ್ಥೆಯಲ್ಲಾದ್ರೂ ನಾವು ಇದನ್ನ ಉಪಯೋಗ ಮಾಡ್ಬೋದು. ಹಾಗೇನೆ ಇದರ ಒಂದು ಎಣ್ಣೆಯನ್ನು ತಲೆ ಹೊಟ್ಟಿಗೂ ಕೂಡ ನಾವು ಬಳಸ್ಬೋದು. ತಲೆ ಹೊಟ್ಟು ಡ್ಯಾಂಡ್ರಫ್ ಈ ಥರ ಆದರೆ ಅದಕ್ಕೂ ಕೂಡ ಎಣ್ಣೆಯನ್ನು ಬಳಸ್ಬೋದು. ಅದರಲ್ಲೂ ಕೂಡ ಒಳ್ಳೆ ರಿಸಲ್ಟನ್ನೇ ಕೊಡ್ತದೆ. ಎಣ್ಣೆ ಹಚ್ಚಿ ಆಮೇಲೆ ಅಂಟ್ವಾಳಕಾಯಿ ಅಥವಾ ಸೀಗೆಕಾಯಿಯಿಂದ ತಲೆಯನ್ನು ತೊಳೆಯೋದು. ಇದು ದತ್ತೂರಿ, ಅರ್ಥಾತ್ ನಮ್ಮ ಸಂಸ್ಕೃತ ಭಾಷೆಯಲ್ಲಿ ಕನಕ ಅಂತ ಕರೀತಾರೆ, ಉಮ್ಮತ್ತಿ ಅಂತ ಕರೀತಾರೆ ಕೆಲವರು. ಇದರಲ್ಲಿ ಬಹಳ ಏನಂದರೆ ಬೇರೆ ಬೇರೆ ಒಂದು ಏನಿರ್ತಾವೆ ಅಂದರೆ ಪ್ರಜಾತಿಗಳಿದ್ದಾವೆ. ಒಂದು ತುಂಬ ಹಳದಿ ಮಿಶ್ರಿತವಾಗಿರ್ತಕ್ಕಂಥ ಬಿಳಿ ಹೂವು ಬಿಡ್ತದೆ, ಇನ್ನೊಂದು ಬಿಳಿ ಹೂವನ್ನು ಬಿಡ್ತಕ್ಕಂಥದ್ದು ಇರ್ತದೆ, ಇನ್ನೊಂದು ನೇರಳೆ ಕಲರ್ ಹೂವನ್ನು ಬಿಡ್ತಕ್ಕಂಥದ್ದು ಇರ್ತದೆ.
ಯಾವುದಾದ್ರೂ ಇದರಿಂದ ಬಿಳಿ ಕಲರು ಹೂವು ಬಿಡ್ತಕ್ಕಂಥದ್ದು ಚರ್ಮ ವ್ಯಾಧಿಗಳಿಗೆ ಬಹಳ ಉಪಯುಕ್ತ. ಆಮೇಲೆ ಸಂದು ನೋವು, ಕೀಲು ನೋವುಗಳಿಗೆ ಬಹಳ ಉಪಯುಕ್ತ. ಇನ್ನು ಮೈ ಮೇಲೆ ಗಂಟುಗಳಾಗಿರ್ತವೆ, ಇದಕ್ಕೆ ಲೈಪೋಮಾ ಅಂತ ಕರೀತಾರೆ. ಕೊಬ್ಬಿನ ಗಂಟುಗಳಾಗಿರ್ತವೆ ನೋಡಿ. ಅದಕ್ಕೆ ಜಾಂಬಳಿ ಕಲರ್ ಅಂದರೆ ಈ ನೇರಳೆ ಬಣ್ಣದ ಥರ ಹೂವು ಅರಳುತ್ತೆ ನೋಡಿ, ಆ ಒಂದು ಗಿಡದ ಎಲೆಯನ್ನು, ಆ ದತ್ತೂರಿ ಗಿಡದ ಎಲೆಯನ್ನು ಏನು ಮಾಡಬೇಕು, ಚೆನ್ನಾಗಿ ರುಬ್ಬಿ ಚಟ್ನಿ ತಯಾರಿಸ್ಕೋಬೇಕು. ಆ ಚಟ್ನಿ ಏನೇನು ಮಾಡ್ಬೇಕಂತ ಹೇಳಿದ್ರೆ, ಅನ್ನದ ಗಂಜಿ, ಅನ್ನದ ಮೇಲಿನ ಗಂಜಿ ಇರ್ತಲ್ಲ, ಅದರಲ್ಲಿ ಕಲಸ್ಕೋಬೇಕು. ಅದನ್ನ ಎಲ್ಲಿ ನಮಗೆ ಆ ಒಂದು ಲೈಪೋಮಾ ಕೊಬ್ಬಿನ ಗಂಟುಗಳಾಗಿರ್ತವೆ ಅಲ್ಲಿ ಲೇಪನ ಮಾಡಿ ಏನು ಮಾಡ್ಬೇಕು, ಅದ್ರ ಮೇಲೆ ಒಂದು ಎಲೆ ಇಟ್ಟು ಸ್ವಲ್ಪ ಬಟ್ಟೆ ಸುತ್ತಿ ಮಲ್ಕೋಬೇಕು. ಚೆನ್ನಾಗಿ ಲೇಪನ ಮಾಡ್ಬೇಕು, ಸ್ವಲ್ಪ ದಪ್ಪವಾಗಿ. ಈ ಥರ ಮಾಡಿ ಒಂದು 21 ದಿವಸ ನಿರಂತರವಾಗಿ ಮಾಡಿದ್ರೆ ಕೆಲವರು ಗಂಟುಗಳು ಕರಗ್ತವೆ. ಮಿನಿಮಮ್ ಒಂದು 21 ದಿವಸ ಮಾಡ್ಬೋದು, ಮ್ಯಾಕ್ಸಿಮಮ್ 2-3 ತಿಂಗಳು, 4 ತಿಂಗಳವರೆಗೂ ಬೇಕಾದ್ರೆ ಮಾಡ್ಬೋದು. ಜಾಸ್ತಿ ಗಂಟಿದ್ರೆ 4-5 ತಿಂಗಳವರೆಗೂ ಬೇಕಾದರೂ ಮಾಡ್ಬೋದು. ಕಮ್ಮಿ ಇದ್ದರೆ ಒಂದು 21 ದಿವಸದಲ್ಲಿ ಅದು ಕಡಿಮೆ ಮಾಡ್ತದೆ. ಕೊಬ್ಬಿನ ಗಂಟುಗಳಿಗೆ ಏನೇನೋ ಸರ್ಜರಿ ಮಾಡಿಸಿ ತುಂಬ ಒದ್ದಾಡ್ತಾ ಇರ್ತಾರೆ ಕೆಲವು ಜನ. ಬಹಳ ಅಪಾಯಕಾರಿಯಾಗಿರ್ತಕ್ಕಂಥ ಸರ್ಜರಿಗಳು. ಆ ಸರ್ಜರಿನೇ ಕೆಲವೊಮ್ಮೆ ಕ್ಯಾನ್ಸರಸ್ ಆಗಿ ತೊಂದರೆ ಕೊಡ್ತವೆ. ಅದಕ್ಕಾಗಿ ಆ ಲೈಪೋಮಾ ಅಂತಕ್ಕಂಥದ್ದು ಅದೇನು ಅಪಾಯಕಾರಿ ಅಲ್ಲ. ಮೈಲೋಮಾ ಅಂದ್ರೆ ಅಪಾಯಕಾರಿ, ಮೈಲೋಮಾ ಅಂದ್ರೆ ಅದು ಕ್ಯಾನ್ಸರಸ್, ಲೈಪೋಮಾ ಅಂದ್ರೆ ನಾನ್ ಕ್ಯಾನ್ಸರಸ್. ಅದು ಅದನ್ನ ಆ ಕೊಬ್ಬಿನ ಗಂಟುಗಳನ್ನ ಈ ಒಂದು ಮನೆ ಮದ್ದಿನಿಂದ ನಾವು ಕರಗಿಸ್ಕೊಳ್ಬಹುದು. ಗಂಟು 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 ಗಂಟಾಗಿರ್ತಾರೆ ನೋಡಿ. ಇದಿಷ್ಟು ದತ್ತೂರಿಯ ಪ್ರಯೋಜನಗಳು. ಕನಕ ಇದರ ಬಂಗಾರದಂಥ ಪ್ರಯೋಜನಗಳಿದಾವೆ, ಇದನ್ನು ಬಳಸ್ಕೊಳ್ಳಿ. ಜಾಯಿಂಟ್ಸ್ ಪೇನ್ ಇಲ್ಲ ಅಂದ್ರೆ ನಾವೆಷ್ಟು ಉಲ್ಲಾಸಭರಿತವಾಗಿರ್ತೇವೆ ನಾವು. ಇಲ್ಲಾಂದ್ರೆ ಮೈಯಲ್ಲೆಲ್ಲ ನೋವಿದ್ರೆ ನಾವು ಬಂಗಾರದ ಹಾಸಿಗೆ ಮೇಲೆ ಮಲಗಿಸಿದ್ರು ಕೂಡ ಅದು ನರಕ ಅನಿಸುತ್ತೆ. ಮೈಯಲ್ಲಿ ನೋವಿಲ್ಲ, ಶರೀರದಲ್ಲಿ ಉಲ್ಲಾಸ ಉತ್ಸಾಹ ಇದೆ ಅಂದ್ರೆ ನಾವು ಯಾವ ಚಾಪೆ ಮೇಲೆ ಮಲ್ಕೊಂಡ್ರು ಕೂಡ ನಮಗೆ ಬಂಗಾರದಂಗೆ ನಿದ್ದೆ ಬರುತ್ತೆ, ಬಂಗಾರದಂಗೆ ಆರೋಗ್ಯ ಇರ್ತದೆ. ಬಂಗಾರ ಅಂತ ಹೇಳಿದ್ರೆ ನಮ್ಮ ಸ್ವಾಸ್ಥ್ಯತೆಗೆ ನಾವು ಬಂಗಾರವನ್ನ ನಾವು ಹೋಲಿಸ್ಬೇಕು. ನಮ್ಮ ಬಂಗಾರದಂಥ ಆರೋಗ್ಯ ಇರಬೇಕು, ನಮ್ಮ ಬಂಗಾರದಂಥ ಜೀವನ ಇರಬೇಕು ಅನ್ನೋದ್ರ ಉದ್ದೇಶದಿಂದನೇ ಈ ಪ್ರಯೋಜನಗಳನ್ನು ಈ ಗಿಡ ಕೊಡೋದ್ರಿಂದ ಇದನ್ನ ಕನಕ ಅಂತ ಆಯುರ್ವೇದ ಶಾಸ್ತ್ರದಲ್ಲಿ ಕರೆದಿದ್ದಾರೆ ಅಂತಕ್ಕಂಥ ವಿಚಾರಗಳನ್ನು ತಿಳಿಸ್ತಾ ಈ ಮಾಹಿತಿನ ಎಲ್ಲರಿಗೂ ಶೇರ್ ಮಾಡಿ. ಜೊತೆಗೆ ತಾವಿನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆತ್ಮೀಯರೇ, www.ayurvedatips.com ಅಂತ ವೆಬ್ಸೈಟ್ ಇದೆ, ಅಲ್ಲೂ ಕೂಡ ತಾವು ವಿಸಿಟ್ ಮಾಡಿದ್ರೆ ತುಂಬ ಎಲ್ಲ ವಿಚಾರಗಳು, ಇನ್ನೂ ವಿಸ್ತೃತವಾಗಿರ್ತಕ್ಕಂಥ ವಿಚಾರಗಳು ತಮಗೆ ಸಿಗ್ತವೆ. ನಮ್ಮ ಆಶ್ರಮದಲ್ಲಿ 5 ದಿನದ ಆರೋಗ್ಯ ಶಿಬಿರ ಇದೆ. ಆಸಕ್ತಿ ಇರೋರು ಆ ಶಿಬಿರಕ್ಕೆ ಭಾಗವಹಿಸಿ. ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ.